ನಿನ್ನ ಬಾಯಾಗ ತೆಗದ್ರ ಮುಕ್ಕುಳಿ ಮಾರಿ ಬಾಳೆಹಣ್ಣ ಬಿಟ್ರೆ ಏನಿರುದಿಲ್ಲ. ನನ್ನ ಸವಾಲಿನ ವಾಲಿ ಕಿಲ್ಲೇಶ್ವರ, ವಾಲಿ ಕಿಲ್ಲೇಶ್ವರ. ಏನಂದಿ ನನ್ನ ಕಿರಾಣಿ ಅಂಗಡಿಯಾಗ ಸಾಸ್ವಿ ಜೀರಿಗೆ ಮಾರವ? ಹೌದು, ನಾನು ಸಾಸ್ವಿ ಜೀರಿಗೆ ಮಾರವ, ನೀ ಕಿರಾಣಿ ಅಂಗಡಿಯಾಗ ಮಟನ್ ಇಟ್ಟು ಮಾರವ. ಕಿರಾಣಿ ಅಂಗಡಿಯಾಗ ಸಾಸ್ವಿ ಜೀರಿಗೆನ ಮಾರೋದು, ಮತ್ತ ಎಲ್ಲರ ಚಿಕನ್ ಮಟನ್ ಮಾಡಕ್ ಬರ್ತತನ? ಇಲ್ಲೊಂದು ಮಾತು ಹೇಳ್ತಾನೆ ಕೇಳ. ಚನ್ನ ಬಸವಣ್ಣ, ಚನ್ನ ಬಸವಣ್ಣ. ಅವ್ರ ಬಾಜುಕಿದ್ದಾರ ಒಬ್ರು ಹಿರಿಯರಂದ್ರಂತ, ಏನ್ ಚನ್ನ ಬಸವಣ್ಣ ಅಂತ ಹೇಳ್ತೀರಿ ನೀವು? ಕಣ್ಣಪ್ಪರದವ್ ಹಂಗಿಲ್ ಬಿಡ್ರಿ, ಹೇಳಬಲ್ಲ ನಾವು ಅನ್ನಂತ ಹಿರಿಯ ಅಂದ್ರೆ ನಿನ್ನ ಮೈಯನ ರಕ್ತನ ಇದ್ರ ಪಕ್ಕ ಗಂಡಸಿನ ಮಗನಾದ್ರ ಒಂದ್ ಪಾಳಿ ಚನ್ನ ಬಸವಣ್ಣವ್ರದ ಹಾಡ್ಬೇಕು ನಿನ್ನ ಅರಳಿ ಕಟ್ಟ್ಯಾಗ. ಆ ಕಲ್ಗಟ್ಟಿಗಿಂದ ಎಲ್ಲಿ ಹೋದ? ಆ ಜಿನ್ನೂರಿಂದ ಎಲ್ಲಿಗೆ ಬಂದ? ಮುಂದೆ ದೇವ್ರ ಕೊಂಡಕ್ ಹೋದ. ಅಲ್ಲಿ ಮುಂದ ಇವ್ರ ಮನ್ಯಾಗ ಊಟ ಮಾಡಿದ. ಒಮ್ಮೆ ಹಂಗ ದಾಂಡೇಲಿ ಹಳ್ಳ್ಯಾಡ ರಸ್ತೆ ಹಿಡ್ದ. ಇಷ್ಟ ಏ ಒಂದ ಹಿಡಿದ್ರ ದೈವಕ್ಕೆ ಬ್ಯಾಸರ ಕತ್ತಿ. ನಿನ್ನ ಪಾಳೆ ಬಂದಾಗ ದೈವ ಎದ್ದು ಹೊಂಟೈತಿ. ದೈವಕ್ಕ ರುಚಿ ಉಣಬಡಿಸಬೇಕ, ಮಚ್ಚಿ ಮಚ್ಚಿಲೆ ಹೊಡಿರಿ ಮಗಗ. ಅಲ್ರಿ, ನಿನಗ ವಚನ ಹಾಡಕ್ ಕರ್ಸ್ಯಾರು, ಸವಾಲ್ ಜವಾಬ್ ಹಾಡಕ್ ಕರ್ಸ್ಯಾರು. ಥೂ ನಿನ್ನ. ಮಚ್ಚಿ ಮಚ್ಚಿಲೆ ಹೊಡಿರಿ ಈ ಮಗಗ. ಹೆಂಗ್ ನೋಡ್ತಾನ ನಾವು ಬಸ್ ಕಡ್ಕೊಳ್ ಮಾಂತಪ್ಪನವ್ರು ಮಸ್ತ್ ಹಾಡ್ಯಾರ. ಏನಂತ? ಮಚ್ಚಿ ಮಚ್ಚಿಲೆ ಹೊಡಿರಿ ಈ ಮಗಗ. ಹಿಂಗಿರ್ಬೇಕು ಭಜನಾ ಕಲಾವಿದ್ರ, ದೈವಕ್ಕೆ ಮನ ಮುಟ್ಟೋಂಗಿರ್ಬೇಕು. ನಿನ್ನ ಬಾಯಾಗ ಏನಾಗೈತೆ ಅದೊಂದು ಪುಟ ಓದ್ಕೊಂಡ್ ಬಂದಿನಿ. ಬಸವ ಪುರಾಣದಾಗ ಚನ್ನ ಬಸವಣ್ಣ ಉಳ್ವಿಗೆ ಹೋಗ್ಬೇಕಾದ್ರೆ ಯಾವ ಹಳ್ಳಿಗೆ ಟಚ್ ಕೊಟ್ಟು ಉಳ್ವಿಗೆ ಹೋದ ಅನ್ನೋದು ಒಂದು ಪುಟ ಐತದ. ಇಂಥವ್ 28 ಯುಗದೊಳಗ 18 ಸವಾಲ್ ಕೇಳಿದ್ರೆ 18ಕ್ಕೆ 18ಕ್ಕೂ ನೀನು ಜೋಡಿ ಉತ್ತರ ಕೊಟ್ಟ ಬಹುಮಾನ ತಂದ ಮಗನ. ಏನ್ ಹೇಳ ದೇವಗಿರ್ಯಾಗ ನೀ ಎಷ್ಟು ಸವಾಲಿಗೆ ಉತ್ತರ ಕೇಳಿಲ್ಲ, ಅಷ್ಟಕ್ಕೂ ಉತ್ತರ ಕೊಟ್ಟ ಬೆಳ್ಳಿ ಕಡೆ ತಂದ ಮಗ ನಾನ. ಇವತ್ತಿಗೆ ಬೇಕಾದ್ರೆ ಮೀಸಿ ಬೋಳಸ್ತಾನಿ, ಶರ್ತಾಗಿ ಹೋಗ್ಲಿ ಅರ್ಲಿ ಕಟ್ಟ್ಯಾಗ. ಇನ್ನು ಯಾವಾಗ ಇಟ್ರ ಹಿಂಗ ಚನ್ನ ಬಸವಣ್ಣನ ಮ್ಯಾಲ ಕೇಳುದು, ಸೋತ ಅವತ್ತಿಂದ ಭಜನಾ ಬಿಟ್ಟು ಬಿಡುದು. ಎರಳಿ ಕಟ್ಟ್ಯಾಗ ಯಾವಾಗ ಇಳಿ ಹಿಡಿತಿ ಹಿಡಿ. ನಿಂದಾದ್ರ ನಿಂದ ಹೇಳುದ, ನಂದಾದ್ರ ನಂದಾಗ. ಏ ದೇವ್ರ ಕೊಂಡ್ಯ, ಹಿಂಗ ಒಂದ ಪುಟದಾಗ ಸವಾಲ್ ಕೇಳಾರ ಬಾಳ ಮಂದಿ ನೋಡಿ. ನೀ ಬ್ಯಾಡ, ಸುಮ್ಮನ ಹಾಡೋ ಮುಚ್ಚಗೊಂಡ. ಮಚ್ಚಿ ಮಚ್ಚಿ ಹೊಡಿರಿ ವಂಗ ಮಗಗ. ಇನ್ನೊಂದ್ ಹಾಡ್ತಾರ ಬೇಕಾದ್ರೆ ನೆಕ್ಸ್ಟ್ ನೋಡ್ರಿ ನೀವು. ಮಾನ್ಗೇಡಿ ಸೊಳ್ಳೆ ಮಕ್ಕಳ ಯಾವಲ್ಲಿದ್ದಾರೋ, ಮಾತಾಡ್ಸಿದ್ರ ಮೈ ಮ್ಯಾಲ ಬರತಾರ. ಬೇಕಾದ್ರೆ ನೆಕ್ಸ್ಟ್ ಗ್ಯಾರಂಟಿ ಹಾಡ್ತಾನ. ಯಾಕಂದ್ರ ಈ ಯಾಡ್ ಹಾಡಿನ ಸಲುವಾಗಿ ಅವಂಗ ಮೈಕ್ ತೊಗೊಂಡ್ ತೊಗೊಂಡ್ ಹೊಡ್ಯಾಕಿದ್ದಾರ ಊರ. ನಿನಗ ಸವಾಲ್ ಜವಾಬ ಹಾಡಾಕ ಕರ್ಸೈತಿ, ಕಡಕೋಳ ಮಾಂತಪ್ಪನು ಶಿಸ್ರಾ ಶರೀಫತ್ತನು ಹಾಡಾಕ ಕರ್ಸಿಲ್ಲ ಅಂತ ಹೇಳಿ ಇವನು ಭಜನಿ ಎಷ್ಟೋ ಸಲ ಬಂದ್ ಮಾಡ್ಯಾರ. ಹಂಗ ಬೇಡ, ಇಲ್ಲಿ ಹಾಡ್ತಾನೆ ಕೇಳ. ದೈವ ಇದನ್ ಕೇಳ್ತೈತೋ, ನಿನ್ನ ಮಚ್ಚಿ ಮಚ್ಚಿಲೆ ತಗೊಂಡು. ಏನ ಮಸ್ತ ಕುಣಿತಾಳಯ್ಯಪ್ಪ ತಕ್ಕತೈ, ಮಾವ ಅಂತ ಬಡ್ಸ ತಾಳ ಮೈಗೆ ಮೈ. ಗಣೇಶ್ ಶೆಟ್ಟಿ ನಮ್ಮ ಕಲೆ ಕಂಡು 105 ರೂಪಾಯಿ ಕೊಟ್ಟಿದ್ದಾರೆ, ತುಂಬಾ ಬರಾಗಿದ್ದೇನೆ. ಮತ್ತ ರಮೇಶಣ್ಣ ಹಂಚಿನಾಳ ಅಭಿಮಾನಿ ಬಳಗ ಸಾಕೇನ ಕುಬ್ಯಾಳವರು 101 ಕೊಟ್ಟರೆ ತುಂಬಾ ಬರಿಯಾದೆ. ಪ್ರಕಾಶ್ ಗುರುನಕೊಪ್ಪ ವಾಲ್ಮೀಕಿ ಅಭಿಮಾನಿ ಬಳಗ ಅವರು ಕೂಡ 101 ಕೊಟ್ಟವರು, ತುಂಬಾ ಬರಿಯಾದೆ. ನೋಡ, ಹಿಂಗ ಹಾಡು, ಒಂದರ ಕಿಮ್ಮತ್ತಿನ ಪದ ಹಾಡು. ಏನ್ ಆಯ್ತು ನೋಡ, ಹೇಳಿ ಬಿಡು. ಶ್ರೀ ಪಟ್ಟದೇಶ್ವರ ಭಜನಾ ಸಂಘ, ಶ್ರೀ ಪಟ್ಟದೇಶ್ವರ ಭಜನಾ ಸಂಘ ಸಾಕಿನ.